My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
God wants to establish you as His people, His son, His daughter.
ದೇವರು ನಿಮ್ಮನ್ನು ತನ್ನ ಮಗಳಾಗಿ, ಮಗನಾಗಿ, ತನ್ನ ಜನರಾಗಿ ಸ್ಥಾಪನೆ ಮಾಡುವುದಕ್ಕೆ ಬಯಸುತ್ತಾನೆ.
How wonderful it is.
ಅದು ಎಷ್ಟು ಅದ್ಭುತಕರವಾದದಲ್ಲವೇ?
And as He is holy, He wants to establish you also as holy people unto Himself.
ಆತನು ನಿಮ್ಮನ್ನು ಕೂಡ ತನಗೋಸ್ಕರ ಪರಿಶುದ್ಧ ಜನರಾಗಿ ಸ್ಥಾಪಿಸಲು ಇಷ್ಟಪಡುತ್ತಾನೆ.
He does it when we hold on to the commandments of God and do it.
ನಾವು ದೇವರ ಮಾರ್ಗಗಳಲ್ಲಿ ನಡೆದು ಆತನ ಆಜ್ಞೆಗಳನ್ನು ಅನುಸರಿಸಿದರೆ ಆತನು ಮಾಡುವನು.
Deuteronomy twenty-eight nine says so.
ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟು ಒಂಬತ್ತರಲ್ಲಿ ಹೇಳಲ್ಪಟ್ಟಿದೆ.
I want to share with you a wonderful testimony.
ನಿಮ್ಮೊಂದಿಗೆ ಅದ್ಭುತ ಸಾಕ್ಷಿ ಹಂಚಿಕೊಳ್ಳಲು ಬಯಸುತ್ತೇನೆ.
A couple, Deepika and Manoj Prabhakar, live in Chennai.
ದಂಪತಿಗಳಾದ ದೀಪಿಕಾ ಮತ್ತು ಮನೋಜ್ ಕುಮಾರ್ ಅವರು ಚೆನ್ನೈಯಲ್ಲಿ ವಾಸ ಮಾಡುತ್ತಾರೆ.
The husband became very sick.
ಪತಿಯು ಅನಾರೋಗ್ಯಕ್ಕೀಡಾದರು.
He could not go to work,
ಕೆಲಸಕ್ಕೆ ಹೋಗಲಾಗಲಿಲ್ಲ.
and his medical bills were mounting.
ಅವರ ಔಷಧಿ ಖರ್ಚುಗಳು ಹೆಚ್ಚಾಗುತ್ತಾ ಬಂದವು.
They didn't have enough money to meet the educational needs of the children,
ಮಕ್ಕಳ ಶಿಕ್ಷಣಕ್ಕಾಗಿಯೂ ಅವರ ಹತ್ತಿರ ಹಣ ಇರಲಿಲ್ಲ.
and they were borrowing.
ಅವರು ಸಾಲ ಮಾಡುತ್ತಿದ್ದರು.
Debts were mounting.
ಸಾಲ ಹೆಚ್ಚಾಗುತ್ತಲೇ ಬಂತು.
Every day was a travail.
ಪ್ರತಿದಿನ ಅದು ಸಮಸ್ಯೆಯಾಗಿತ್ತು.
It was at this time
ಇಂತಹ ಸಮಯದಲ್ಲಿಯೇ
she came to one of our prayer prophetic training,
ಆಕೆ ನಮ್ಮ ಪ್ರಾರ್ಥನಾ ಪ್ರವಾದನೆ ತರಬೇತಿಗೆ ಬಂದರು.
came to the prayer tower
ಪ್ರಾರ್ಥನಾ ಗೋಪುರಕ್ಕೆ ಬಂದರು.
and went through the training which we gave,
ನಾವು ಕೊಡುವ ತರಬೇತಿಯ ಮೂಲಕ ಹಾದು ಹೋದಳು.
started praying to Jesus
ಯೇಸುವಿಗೆ ಪ್ರಾರ್ಥನೆ ಮಾಡಲು ಪ್ರಾರಂಭಿಸಿದಳು.
and communing with Jesus.
ಯೇಸುವಿನೊಂದಿಗೆ ಅನ್ಯೋನ್ಯತೆ ಹೊಂದಿದಳು.
And she came to one of our miracle fasting prayer at Chennai, which we hold every second Saturday of the month.
ಚೆನ್ನೈಯಲ್ಲಿ ನಾವು ಮಾಡುವ ತಿಂಗಳಿನ ಎರಡನೇ ಶನಿವಾರ ಉಪವಾಸ ಅದ್ಭುತ ಕೂಟದಲ್ಲಿ ಬಂದು ಭಾಗವಹಿಸಿದಳು.
You too can come to that meeting.
ನೀವು ಕೂಡ ಆ ಕೂಟದಲ್ಲಿ ಭಾಗವಹಿಸಬಹುದು.
And we will be there as a family to pray for you together and individually.
ನಾವು ಕುಟುಂಬವಾಗಿ, ಒಟ್ಟಾಗಿ ಮತ್ತು ವೈಯಕ್ತಿಕವಾಗಿ ನಿಮ್ಮೊಂದಿಗೆ ಪ್ರಾರ್ಥಿಸಲು ಅಲ್ಲಿರುತ್ತೇವೆ.
Every second Saturday morning, ten o'clock at Chennai.
ಚೆನ್ನೈಯಲ್ಲಿ ಪ್ರತಿ ತಿಂಗಳಿನ ಎರಡನೇ ಶನಿವಾರ ಮುಂಜಾನೆ ಹತ್ತು ಗಂಟೆಗೆ.
You can call this number to get more information.
ಹೆಚ್ಚಿನ ಮಾಹಿತಿಗಾಗಿ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿ.
And she came to one of the meetings in April,
April ತಿಂಗಳಲ್ಲಿ ಒಂದು ಕೂಟಕ್ಕೆ ಆಕೆ ಬಂದಳು.
and she was praying for a government job.
ಆಕೆ ಒಂದು ಸರ್ಕಾರಿ ಉದ್ಯೋಗಕ್ಕಾಗಿ ಪ್ರಾರ್ಥನೆ ಮಾಡುತ್ತಿದ್ದಳು.
And at the end of the meeting, I was laying hands and praying for everyone.
ಕೂಟದ ಅಂತ್ಯದಲ್ಲಿ ನಾನು ಪ್ರತಿಯೊಬ್ಬರ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡುತ್ತಿದ್ದೇನು.
And when she came in the line, I had said, God will bless you and lift you up.
ಆಕೆ ಸಾಲಿನಲ್ಲಿ ನಿಂತು ಬಂದಾಗ ನಾನು ಹೇಳಿದೆ, ಕರ್ತನು ನಿನ್ನನ್ನು ಆಶೀರ್ವದಿಸಿ ಮೇಲೆತ್ತುವನು.
And in just one week's time,
ಒಂದು ವಾರದ ಒಂದು ಅವಧಿಯಲ್ಲಿಯೇ
she got a job in the corporation of Chennai.
ಆಕೆ ಚೆನ್ನೈ ಕಾರ್ಪೊರೇಷನ್ನಲ್ಲಿ ಕೆಲಸ ಹೊಂದಿದಳು.
Till then, she was earning six thousand rupees a month.
ಇಲ್ಲಿವರೆಗೆ ಆರು ಸಾವಿರ ರೂಪಾಯಿ ಆಕೆ ಗಳಿಸುತ್ತಿದ್ದಳು.
But in the new job, she got fourteen thousand rupees a month.
ಆದರೆ ಹೊಸ ಉದ್ಯೋಗದಲ್ಲಿ ತಿಂಗಳಿಗೆ ಹದಿನಾಲ್ಕು ಸಾವಿರ ರೂಪಾಯಿ ದೊರಕಿತ್ತು.
God more than doubled the salary.
ದೇವರು ಆ ಸಂಬಳವನ್ನು ಎರಡರಷ್ಟಾಗಿ ಹೆಚ್ಚಿಸಿದನು.
You are a holy people unto the Lord.
ಕರ್ತನಿಗೋಸ್ಕರ ನೀವು ಪರಿಶುದ್ಧ ಜನವಾಗಿದ್ದೀರಿ.
The Lord will establish you.
ಕರ್ತನು ನಿಮ್ಮನ್ನು ಸ್ಥಾಪಿಸುವನು.
Establish your family life.
ನಿಮ್ಮ ಕುಟುಂಬ ಜೀವಿತ ಸ್ಥಾಪಿಸುವನು.
Let me pray for you.
ನಿಮಗೋಸ್ಕರ ಪ್ರಾರ್ಥಿಸುತ್ತೇನೆ.
Father, bless your son.
ತಂದೆಯೇ, ನಿನ್ನ ಮಗನನ್ನು ಆಶೀರ್ವದಿಸು, ನಿನ್ನ ಮಗಳನ್ನು ಆಶೀರ್ವದಿಸು.
Bless your daughter. For all the suffering and financial troubles they are going through.
ಅವರು ಹಾದು ಹೋಗುತ್ತಿರುವ ಕಷ್ಟಗಳು, ಆರ್ಥಿಕ ಸಂಕಷ್ಟಗಳಲ್ಲಿ
Do justice for them, Lord.
ಅವರಿಗೋಸ್ಕರ ನ್ಯಾಯವನ್ನು ಮಾಡು.
As the sister long to pray and get close to you, Lord,
ಈ ಸಹೋದರಿ ನಿನ್ನನ್ನೇ ನೋಡಿ ನಿನ್ನ ಸಮೀಪಕ್ಕೆ ಬಂದ ಹಾಗೆ
thy children may be longing to have the prophetic anointing to talk to you and hear your voice.
ಕರ್ತನೇ, ನಿನ್ನ ಮಕ್ಕಳು ಕೂಡ ನಿನ್ನ ಪ್ರವಾದನಾತ್ಮಕ ಅಭಿಷೇಕ ಮತ್ತು ನಿನ್ನ ಧ್ವನಿ ಕೇಳುವುದಕ್ಕಾಗಿ ಅವರು ಕಾದುಕೊಂಡಿರಬಹುದು.
Now I pray that thy mighty Holy Spirit will flow into their spirit.
ಅವರ ಆತ್ಮಗಳಲ್ಲಿ ನಿನ್ನ ಬಲವಾದ ಪವಿತ್ರ ಆತ್ಮನು ಸುರಿಯಲಿ ಎಂದು ನಾನು ಈಗ ಪ್ರಾರ್ಥಿಸುತ್ತೇನೆ.
Let every sorrow, every pain leave their spirits in Jesus' name.
ಯೇಸುವಿನ ನಾಮದಲ್ಲಿ ಎಲ್ಲ ದುಃಖ, ಎಲ್ಲ ನೋವು ಅವರ ಆತ್ಮಗಳನ್ನು ಬಿಟ್ಟು ಹೋಗಲಿ.
Give them the strength to rise up in life through prayer, Lord.
ಕರ್ತನೇ, ಪ್ರಾರ್ಥನೆಯ ಮೂಲಕ ಅವರ ಜೀವಿತದಲ್ಲಿ ಎದ್ದೇಳುವಂತೆ ಅವರಿಗೆ ಸಹಾಯ ಮಾಡು.
Give them the grace to pray and pray and get miracles from you, Lord.
ಕರ್ತನೆ, ಪ್ರಾರ್ಥನೆ ಮಾಡುವಂತೆ ಕೃಪೆ ಕೊಡು ಮತ್ತು ನಿನ್ನಿಂದ ಅದ್ಭುತ ಹೊಂದಿಕೊಳ್ಳುವಂತೆ ಸಹಾಯ ಮಾಡು.
Now I pray for a government job for everyone who is waiting for it.
ಯಾರು ಸರ್ಕಾರಿ ಉದ್ಯೋಗಕ್ಕಾಗಿ ಎದುರು ನೋಡುತ್ತಾ ಇದ್ದಾರೋ ಅವರಿಗೆ ಕರ್ತನೆ ಅದನ್ನು ಒದಗಿಸಿಕೊಡು.
Every exam they write, give them success in Jesus' name.
ಯೇಸುವಿನ ನಾಮದಲ್ಲಿ ಪ್ರತಿ ಪರೀಕ್ಷೆಗಳನ್ನು ಬರೆಯುವಾಗ ಅವರಿಗೆ ಯಶಸ್ಸು ಕೊಡು.
Let their salaries double in Jesus' name.
ಯೇಸುವಿನ ನಾಮದಲ್ಲಿ ಅವರ ಸಂಬಳ ಎರಡರಷ್ಟಾಗಲಿ.
Let All the finances needed to meet the expenses be given to them in Jesus' name.
ಎಲ್ಲ ವೆಚ್ಚಗಳಿಗೆ ಬೇಕಾಗುವ ಎಲ್ಲ ಆರ್ಥಿಕತೆ ಯೇಸುವಿನ ನಾಮದಲ್ಲಿ ಅವರಿಗೆ ಕೊಡಲ್ಪಡಲಿ.
As they are partners of this ministry, give them double, double, double in Jesus' name.
ಕರ್ತನೆ, ಈ ಸೇವೆಯ ಪಾಲುದಾರರು ಅವರಾಗಿರುವಾಗ ಅವರಿಗೆ ಎರಡರಷ್ಟು ಎರಡರಷ್ಟು ಯೇಸುವಿನ ನಾಮದಲ್ಲಿ ಕೊಡು.
Honor them as a family, Lord.
ಕರ್ತನೆ, ಕುಟುಂಬವಾಗಿ ಅವರನ್ನು ಸನ್ಮಾನಿಸು.
Take away the unwanted expenditure.
ಎಲ್ಲ ವಿಧವಾದ ಅನಾವಶ್ಯಕ ಖರ್ಚುಗಳನ್ನು ತೆಗೆದುಹಾಕು.
Give them freedom.
ಅವರಿಗೆ ಸ್ವತಂತ್ರತೆ ಕೊಡು.
I command no more sickness in their families.
ಇನ್ನು ಮುಂದೆ ಅವರ ಕುಟುಂಬದಲ್ಲಿ ಅನಾರೋಗ್ಯ ಇರದಿರಲಿ ಎಂದು ನಾನು ಆಜ್ಞಾಪಿಸುತ್ತೇನೆ.
Let there be no sickness in their home.
ಅವರ ಮನೆಯಲ್ಲಿ ಯಾವ ಕಾಯಿಲೆ ಇರಬಾರದು.
Heal them, Lord.
ಸ್ವಸ್ಥ ಮಾಡು ಕರ್ತನೆ, ಗುಣ ಮಾಡು ಕರ್ತನೆ.
Heal them, Lord. Vishwas.
ವಿಶ್ವಾಸ್,
God heals your body.
ನಿನ್ನ ಶರೀರವನ್ನು ದೇವರು ಸ್ವಸ್ಥ ಮಾಡುತ್ತಿದ್ದಾನೆ.
Yes, the problem in your digestive organs, in your stomach and so on. Be healed in Jesus' name.
ನಿಮ್ಮ ಹೊಟ್ಟೆ ಮತ್ತು ಜೀರ್ಣಾಂಗಗಳಲ್ಲಿ ಸಮಸ್ಯೆವಿದೆ, ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಿರಿ.
Let there be healing.
ಅಲ್ಲಿ ಸ್ವಸ್ಥತೆ ಉಂಟಾಗಲಿ.
Rise up and go to work in Jesus' name.
ಯೇಸುವಿನ ನಾಮದಲ್ಲಿ ಎದ್ದು ಕೆಲಸಕ್ಕೆ ಹೋಗಿರಿ.
Rajalakshmi, your ears are being healed right now.
Rajalakshmi, ಈಗಲೇ ನಿಮ್ಮ ಕಿವಿಗಳು ಸ್ವಸ್ಥವಾಗುತ್ತಿವೆ.
Receive the touch of God.
ದೇವರ ಸ್ಪರ್ಶವನ್ನು ಹೊಂದಿಕೊಳ್ಳಿರಿ.
Hamsaveni,
ಹಂಸಬೇನಿ,
the healing is flowing into your back,
ನಿಮ್ಮ ಶರೀರದಲ್ಲಿ ಸ್ವಸ್ಥತೆ ಹರಿಯುತ್ತಿದೆ,
flowing into your organs.
ನಿಮ್ಮ ಅಂಗಕ್ಕೆ ಹೋಗುತ್ತಿದೆ.
Be healed.
ಸ್ವಸ್ಥವಾಗಿರಿ, ಗುಣವಾಗಿರಿ,
Be well. Rise up and go to work.
ಎದ್ದು ಕೆಲಸಕ್ಕೆ ಹೋಗಿರಿ.
Thank you, Lord, for doing this miracle.
ಕರ್ತನೆ, ಈ ಅದ್ಭುತ ಮಾಡುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.